ಸೆಕ್ಷುವಲ್ ಅಫೆನ್ಸ್ನಲ್ಲಿ ಡಿ ಎನ್ ಎ ಸ್ಯಾಂಪಲ್ನ ಇಮಿಡಿಯೇಟಾಗಿ ಕಳಿಸ್ಕೊಡ್ಬೇಕು ವಿದಿನ್ ಸೆವೆಂಟಿ ಟು ಅವರ್ಸ್. ಇವನು ಅಲ್ಲಿ ಅಲ್ಲಿದ್ದಂಥ ತನಿಖಾಧಿಕಾರಿ ಆದಂಥವನು ಆಫ್ಟರ್ ಟ್ವೆಲ್ ಡೇಸ್ ಇಲ್ಲಿ ಮಡಿವಾಳಕ್ಕೆ ರೀಚ್ ಆಗುತ್ತೆ. Is it not a doubt? ಕುರಿಗಾಹಿ Muslim ಹುಡುಗಿ, ಅವಳನ್ನ ಕಿಡ್ನ್ಯಾಪ್ ಮಾಡಿಕೊಂಡು ದೇವಸ್ಥಾನದಲ್ಲಿ ಇಟ್ಕೊಂಡು ಮೂರು ದಿನ ಅತ್ಯಾಚಾರ ಮಾಡಿ ಕೊಲ್ತಾರೆ. ಸೌಜನ್ಯ ನ್ಯಾಯಪರವಾದಂಥ ಧ್ವನಿಯನ್ನು ಹಿಂದೂ ಮುಸ್ಲಿಮಿಗೆ ಕನ್ವರ್ಟ್ ಮಾಡುವಂಥ ದೊಡ್ಡ ಒಂದು ಷಡ್ಯಂತ್ರ. ತುಂಬ ಆ್ಯಕ್ಟಿವ್ ಆಗಿ ಕೆಲಸ ಮಾಡಿದ್ದು ನಿರ್ಭಯ ಕೇಸ್ನಲ್ಲಿ. ಪ್ರಚಾರ ಬರಬೇಕಂತೇನಿಲ್ಲ, ಅದರಲ್ಲಿ ವರ್ಕ್ ಮಾಡಿದ್ದೀನಿ. ಅವ್ರ ಮೇಲೆ ನಾವು ಆರೋಪ ಮಾಡಬೇಕಾದ್ರೆ ನೂರು ಸಾರಿ ಯೋಚನೆ ಮಾಡಬೇಕು. ವಿದೌಟ್ ಪ್ರಾಪರ್ ಡಾಕ್ಯುಮೆಂಟೇಷನ್ಸ್ ನಾವು ಮಾತಾಡೋಕ್ಕಾಗಲ್ಲ. ಮಾನನಷ್ಟ ಮೊಕದ್ದಮೆ ಹಾಕ್ರಿ, ಕಟಕಟೆಯಲ್ಲಿ ನಿಲ್ಲಿಸಿ, ಕಟಕಟೆಯಲ್ಲಿ ನಿಂತ್ಕೊಂಡು ಹೇಳ್ತೇನೆ. ಅದನ್ನ ಮಾಡಿ ಅಂದರೆ ಮಾಡೋಕ್ಕೆ ತಯಾರಿಲ್ಲ ನಾನು. ಫಸ್ಟ್ ಮಹೇಶ್ ಶೆಟ್ಟರ್ ಮಾತಾಡಿದರು, ನಿನ್ನ ಯಾರಾದರೂ ಒಬ್ಬೇ ಒಬ್ಬ ಮುಟ್ಲಕ್ಕೂ ಆಗಲ್ಲ, ನಾವಿರ್ತೀವಿ, ತಲೆ ಕೆಡಿಸ್ಕೋಬೇಡ ಅಂತ ಅವ್ರು ಹೇಳಿದರು. ಅವ್ನು ಫೋನ್ ಕಾಲ್ ಥ್ರೆಟ್ಗಿಂತ ಈ ಟ್ರೋಲ್ ಸ್ಟಾರ್ಟ್ ಮಾಡಿಬಿಟ್ರು ಅವನಿಗೆ, ಹಿಂದೂ ಮುಸ್ಲಿಂ ಅಂಥೇಳಿ. ಅದು ಅವನಿಗೆ ಭಯ ಆಗಿತ್ತು. ಬಂದುಬಿಟ್ರು.
ಹದಿನೈದು ಜನ ಪೊಲೀಸ್ ಒಬ್ಬ ಸಮೀರ್ಗೆ.
ಹ್ಞೂ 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 ಬಂದುಬಿಟ್ರು ಇದ್ದಾರೆ. ಅಯ್ಯೋ ಪೂರ್ತಿ ಆ ಕೆಳಗಡೆ ಒಂದಿಷ್ಟು ಜನ ನಿಂತಾರೆ, ಮೇಲ್ಗಡೆ ಒಂದಿಷ್ಟು ಬಂದಾರೆ, ಬಟ್ ಎಲ್ಲರೂ ಮಫ್ತಿಯಲ್ಲೇ ಇದ್ದಾರೆ.
ಓಕೆ,
ಇಲ್ಲಿ ನೋಡಿದರೆ ಸಮೀರನ ತಾಯಿ, ಸಮೀರನ ಅಕ್ಕ, ರೀಸೆಂಟ್ಲಿ ಒಂದು ಟೂ ಮಂತ್ಸ್ ಆಗಿದೆ ಪಾಪ, ವೆರಿ ಇನ್ನೋಸೆಂಟ್ ಫ್ಯಾಮಿಲಿ. ತಿಂದು ನೀರು ಕುಡ್ದಿದ್ದೀನಿ, ಪೊಲೀಸರು ಬಂದರು ಟಕ ಟಕ ಟಕ.
ಅಲ್ಲಿಗೇನೆ.
ಹೌದು, ನಾನು ಒಬ್ಬೊಬ್ಬರಿಗೆ ಕೇ ಅಂತ ಕೇಳಿದೆ, ನಿಮ್ಮಲ್ಲಿ ಕೇಸ್ ಆಗಿದೆಯಾ? ಇಲ್ಲ ಅಂತಂದರು. ಮತ್ತೆ ಯಾಕೆ ಬಂದಿದ್ರು? ಇಲ್ಲ ಸರ್, ಈ ಜೂರಿಸ್ಡಿಕ್ಷನ್. ಇವರು ಪ್ಲ್ಯಾನ್ ಮಾಡ್ಕೊಂಡು ಬಿಟ್ಟಿದ್ರಲ್ಲಿ ಇಲ್ಲಿ ಸಮೀರನ್ನ ಕರ್ಕೊಂಡು ಹೋಗೋದು, ಅಲ್ಲೇ ಒಂದಿಷ್ಟು ಮುಸ್ಲಿಂ ಸಮುದಾಯದವರು ಜೋರಾಗಿ ಗಲಾಟೆ ಮಾಡೋದು, ಅವ್ರು ಗಲಾಟೆ ಮಾಡೋದನ್ನು ಟಿ ವಿಯಲ್ಲಿ ತೋರಿಸೋದು, ಅವಾಗ ಮುಸ್ಲಿಮರು ಪೊಲೀಸರ ಮೇಲೆ ದಾಳಿ ಮಾಡ್ತಾ ಇದ್ದಾರೆ ಅಂಥೇಳಿ ಒಂದು ಸ್ಕ್ರಿಪ್ಟ್ ಬರೆದಿಟ್ಟಿದ್ರು.
ನೀವು ಹೇಳಿದ್ರೆ ನಿರ್ಭಯ ಕೇಸಲ್ಲೂ ನಾನು ಕೆಲಸ ಮಾಡಿದ್ದೀನಿ ಅಂತ. ಏ
ನೀವು ಹೇಳಿದ್ರಲ್ಲ ಬೇರೆ ತುಂಬ ಆಗ್ತಾಯಿದೆ ಬೇರೆ ಬೇರೆ ಇದರಲ್ಲಿ.
ಹೌದು, ಬೇರೆ ಬೇರೆ ಎಲ್ಲರೂ ಕ್ವಶನ್ ಮಾಡ್ತಾರೆ, ಬೇರೆ ಬೇರೆ ಇದರಲ್ಲಿ ಇಂಟ್ರೆಸ್ಟ್ ಇಲ್ದಿರೋದು ನಮ್ ಗಿರೀಶ್ ಸರ್ಗೆ ಸೌಜನ್ಯ ಕೇಸಲ್ಲಿ ಯಾಕೆ? ಅದಕ್ಕಿಂತ ಮುಂಚೆ ಅತ್ಯಾಚಾರನೇ ಆಗಿಲ್ವಾ?
ನಾನು ನಾನು ತುಂಬ ಆ್ಯಕ್ಟಿವ್ ಆಗಿ ಕೆಲಸ ಮಾಡಿದ್ದು ನಿರ್ಭಯ ಕೇಸ್ನಲ್ಲಿ. ಪ್ರಚಾರ ಬರಬೇಕಂತೇನಿಲ್ಲ, ಅದರಲ್ಲಿ ವರ್ಕ್ ಮಾಡಿದ್ದೀನಿ. ಜಮ್ಮುದ ಕತ್ವಾದಲ್ಲಿ ಒಂದು ಚಿಕ್ಕ ಹುಡುಗಿದು ಇದನ್ನಾಯಿತು, ಕುರಿಗಾಹಿ ಮುಸ್ಲಿಂ ಹುಡುಗಿ, ಅವಳನ್ನ ಕಿಡ್ನ್ಯಾಪ್ ಮಾಡಿಕೊಂಡು ದೇವಸ್ಥಾನದಲ್ಲಿ ಇಟ್ಕೊಂಡು ಮೂರು ದಿನ ಅತ್ಯಾಚಾರ ಮಾಡಿ ಕೊಲ್ತಾರೆ. ಆ ಟೈಮ್ನಲ್ಲಿ ಭಾಳ ದೊಡ್ಡ ಮಟ್ಟದ ಪ್ರತಿಭಟನೆ ಶುರು ಆಗುತ್ತೆ ದೇಶಾದ್ಯಂತ. ಅಲ್ಲಿರ್ತಕ್ಕಂಥವ್ರು ನನಗೆ ಪೆಟಿಷನ್ ಕಳಿಸ್ಕೊಡ್ತಾರೆ, ಪೆಟಿಷನ್ನ ನಾವು ಆನ್ಲೈನ್ ಕ್ಯಾಂಪೇನ್ ಮಾಡಬೇಕು ಸರ್ ಅಂಥೇಳಿ. ಆ ಪೆಟಿಷನ್ ರೀರೈಟ್ ಬರೆದವ್ ನಾನು ಆ ಹುಡುಗಿ ಪರವಾಗಿ. ನೋಡಿ, ಬರೀ ನಿರ್ಭಯ ಈ ಒಂದೇ ಈ ಡಾಟರ್ ಆಫ್ ಇಂಡಿಯಾ ಅಲ್ಲ, she is also, ಅವಳು ಮುಸ್ಲಿಮ್ ಆದರೆ ಏನು, she is also daughter of India. ನಮ್ಮ ಎಲ್ಲ ಹುಡುಗರು ಕೂಡ ಆ ಪೋಸ್ಟರ್ ಹಂಚಿದ್ದಾರೆ ಗುಲ್ಬರ್ಗಾದಲ್ಲೆಲ್ಲ, ಇಲ್ಲಿನೂ ಕೂಡ ಹಂಚಿದ್ದಾರೆ. ಈಗ ನೀವು ಯಾಕೆ ಕೇಳ್ತಾರೆ ಗೊತ್ತಾ? ಪ್ರಚಾರ ಸಿಗ್ತಾ ಇದೆಯಲ್ಲ ಅದಕ್ಕೆ ಕೇಳ್ತಾ ಇದ್ದಾರೆ. ಅವೆಲ್ಲ ಕೇಸಿಗೆ ಪ್ರಚಾರ ಇತ್ತಾ? ನಾನು ಬರೀ ಪ್ರಚಾರ ಇರೋ ಕೇಸಿಗೆ ಇಷ್ಟೇ ನಾನು ಕೆಲಸ ಮಾಡಲ್ಲ.
ಅವೆಲ್ಲ ವರ್ಕ್ ಮಾಡಿದ್ದೀನಿ, ಬಟ್ ಅದರಲ್ಲಿ ಪ್ರಚಾರ ಯಾರು ಬಂದು ಹಿಂಗೆ ನನ್ನ ಮುಂದೆ ಇಂಟರ್ವ್ಯೂ ತೊಗೊಂಡಿಲ್ಲ. ಸೊ ಅವ್ರಿಗೆ ಏನಿಸ್ತದೆ, ಇದ್ರಲ್ಲಿ ಇಷ್ಟೇ ಮಾಡಿದ್ದೀನಿ ಅಂಥೇಳಿ. ಪ್ರತಿಯೊಂದಕ್ಕೂ ನಾವು ಟಿ ವಿ ಮುಂದೆ ಹೇಳಬೇಕಂತೇನಿಲ್ಲ. ಎಷ್ಟೋ ಜನರಿಗೆ ಈಗ ತೊಂದರೆ ಆದಂಥವ್ರಿಗೆ ಅವ್ರು ಹೈಡ್ ಆಗ್ತಾರೆ. ಅತ್ಯಾಚಾರ ಅಥವಾ ಈವ್ ಟೀಸಿಂಗು, ಸೆಕ್ಷುವಲ್ ಹರಾಸ್ಮೆಂಟ್ ಆದವರು they want to hide themselves, ಮರ್ಯಾದೆ ಪ್ರಶ್ನೆ ಅಂಥೇಳಿ. ಹಿಂಗಾಗಿ ಜನಕ್ಕೆ ಗೊತ್ತಾಗಿಲ್ಲ. ಈಗ ನೀವು ಕೇಳ್ತಾ ಇದ್ದರೆ ಹೇಳ್ತಾ ಇದ್ದೀನಿ ನಾನು. ನಿರ್ಭಯ ಕೇಸಲ್ಲಿ ಭಾಳಷ್ಟು ವರ್ಕ್ ಮಾಡಿದ್ದೀನಿ ನಾನು, ಗ್ರೌಂಡ್ ಲೆವೆಲ್ ಒಬ್ಬ ಸಾಕಷ್ಟು ಮಾಡಿದ್ದೀನಿ. ಅದನ್ನು ಟೈಮ್ ಬಂದಾಗ ಹೇಳ್ತೀನಿ.
ಇವಾಗ ಹೇಳಲ್ಲ ಸರ್?
ಇಲ್ಲ, ಹೇಳಲ್ಲ.
ಏನು ವರ್ಕ್ ಮಾಡಿದ್ದೀರಾ, ಏನಾಯಿತು, ಏನು ಹೇಳಲ್ಲ?
ಏನು ಹೇಳಲ್ಲ, ಏನು ಹೇಳಲ್ಲ. ಆ ಟೈಮ್ ಬರ್ತದೆ.
ಯಾಕೆ ಸರ್ ಅಷ್ಟು ಐಡಿಯಾಗಿ ಇಟ್ಟಿದ್ದೀರಾ?
ಇನ್ನೂ ನಿರ್ ಇನ್ನೂ ನಿರ್ಭಯಕ್ಕೂ ಕೂಡ ಜಸ್ಟಿಸ್ ಸಿಕ್ಕಿಲ್ಲ. ಅದರಲ್ಲಿ ಒಬ್ಬನು ತಪ್ಪಿಸ್ಕೊಂಡು ಓಡಿ ಹೋಗಿದ್ದಾನೆ, ಉಳಿದವ್ರಿಗೆ ಗಲ್ಲ ಶಿಕ್ಷೆ ಆಯಿತು. ಬಟ್ ಯಾರು ನಿಜವಾದ ಇದನ್ನಿದ್ದ ಮತ್ತು ಮೋಸ್ಟ್ ಬ್ರೂಟಲ್ ಇದ್ದ ಅವ್ನು ತಪ್ಪಿಸ್ಕೊಂಡು ಓಡಿ ಹೋಗಿದ್ದಾನೆ.
ಓಕೆ ಓಕೆ, ಇವಾಗ ಸೌಜನ್ಯ ಕೇಸ್ ಬಗ್ಗೆನೇ ಮಾತಾಡೋಣ.
ಟೈಮ್ ಬಂದಾಗ ನಾನು ಹೇಳ್ತೀನಿ.
ಆ್ಯಕ್ಚುಲಿ ಏನು ನಡೀತು ಸರ್, ಏನಾಯಿತು, ಯಾರ್ದು ಸರಿ ಯಾರ್ದು ತಪ್ಪು? ನೀವು ಆ ಪ್ಲೇಸಿಗೆಲ್ಲ ಹೋಗಿ ಬಂದಿದ್ದೀರಾ, ಅವ್ರ ತಾಯಿ ಎಲ್ಲ ಮಾತಾಡ್ಸಿದ್ದೀರಾ?
ಅಲ್ಲ, ನಾನೇ ಹ್ಞೂ ನಾನು ಎಲ್ಲೆಲ್ಲಿ ಇನ್ವೆಸ್ಟಿಗೇಷನ್ ಲೂಪ್ ಹೋಲ್ಸ್ ಆಯಿತು, ಎಲ್ಲೆಲ್ಲಿ ಪ್ರಭಾವ ಬಳಕೆ ಆಗಿದೆ ಅದನ್ನು ನಾನು ಹೇಳಬಲ್ಲೆ.
ಹ್ಞೂ
ಏನಾಯಿತು ಅಂತ ಹೇಳಕ್ಕೆ I am not the witness.
Okay
ನಾನು ಇಲ್ಲಿವರೆಗೆ ಮಾಡಿದ ಕೆಲಸ ಏನಂತ ಹೇಳಿದರೆ, based on the documents, based on charge sheet, based on R T I police ಸ್ಟೇಷನಲ್ಲಿ, ಅದರ ಬೇಸಿಸ್ ಮೇಲೆ, ಆನಂತರ ಅಲ್ಲಿ ಅಂತ ಅನೇಕ U D R death report ಮೇಲೆ I am raising a valid doubts.
Okay
ಯಾಕಂತ ಹೇಳಿದರೆ, ಎಲ್ಲರೂ ಈಗ ಹೇಳಿದರು ಸಂತೋಷ್ ರಾವ್ ಅಪರಾಧಿ, ಬಟ್ ಸಂತೋಷ್ ರಾವ್ ಅಪರಾಧಿ ಅಲ್ಲ ಅಂಥೇಳಿ ಗೊತ್ತಾಯಿತು ಅಂಥೇಳಿ, ಇಷ್ಟೇ ಆಯಿತು. ಬಟ್ ನಾನು ಆ ಡೆಪ್ತಿಗೆ ಹೋಗಿ ಸಂತೋಷ್ ರಾವ್ನ ಹಿಡ್ಕೊಂಡು ಬಂದರು ಅಂತ ಹೇಳಿದರು. ಬಟ್ ಯಾವಾಗ ಹಿಡ್ಕೊಂಡು ಬಂದರು ಅನ್ನೋದು ಕರೆಕ್ಟಾಗಿ ನಾನು ಟೈಮ್ ಹಾಕಿ ತೋರಿಸಿದ್ದೆ ನಾನು, ಯಾವ ಟೈಮಿಗೆ ಅವ್ನು ಹಿಡ್ಕೊಂಡು ಬಂದಿದ್ದರು, ಮತ್ತು ಪ್ಲೇಸ್ ಆಫ್ ಅಫೆನ್ಸ್, ಮತ್ತು ಸಂತೋಷ್ ರಾವ್ ಹಿಡಿದಾಗ ಅವ್ನು ಎಲ್ಲಿದ್ದ ಅಂಥೇಳಿ. ಜನರಲ್ಲಿ ತಿಳ್ಕೊತಾರೆ ಬೆಂಗಳೂರಿನಲ್ಲಿ ಇರ್ಬೋದು, ಎಲ್ಲೋ ಇರ್ಬೋದು ಅಂತೇಳಿ. ಪ್ಲೇಸ್ ಆಫ್ ಡೆಡ್ ಬಾಡಿ ಸಿಕ್ಕ ಜಗತ್ಕಿಂತ ಒಂದು ಒಂದೂವರೆ ಕಿಲೋಮೀಟರ್ದಲ್ಲೇ ಇದ್ದ ಅಂತ ನಾನು ತಿಳಿಸಿ ಹೇಳಿದೆ. That is a fact.
Okay.
ಘಟನೆಯನ್ನು ನಡೆದು ಒಂದೂವರೆ ಎರಡು ದಿನ ಆದಮೇಲೆ ಕೂಡ ಅಲ್ಲೇ ಇರ್ತಾನಲ್ಲ, ಯಾಕೆ ಯಾಕೆ ಇರ್ತಾನ ಅವನು ಅಲ್ವಾ? ಆನಂತರ ಆ ಮೇನ್ ಇದ್ದಿದ್ದು ಸೆಕ್ಷುವಲ್ ಅಫೆನ್ಸ್ನಲ್ಲಿ ಏನಂತ ಹೇಳಿದರೆ ವೆಜಿನಲ್ ಸ್ವ್ಯಾಬ್ ಅಂತ ಕರೀತಾರೆ ಮೆಡಿಕಲ್ ಟರ್ಮ್ ಟರ್ಮಿನಾಲಜಿನಲ್ಲಿ. ಅದು ಆ್ಯಸ್ ಪರ್ ಮೆಡಿಕಲ್ ಗೈಡ್ಲೈನ್ಸ್, ಇಡೀ ದೇಶಕ್ಕೆ ಮೆಡಿಕಲ್ ಗೈಡ್ಲೈನ್ಸ್ ಕೊಟ್ಟಿರ್ತಾರೆ, ಇನ್ಸ್ಟ್ರಕ್ಷನ್ಸ್ ಕೊಟ್ಟಿರ್ತಾರೆ. ಸೆಕ್ಷುವಲ್ ಅಫೆನ್ಸ್ನಲ್ಲಿ ಡಿ ಎನ್ ಎ ಸ್ಯಾಂಪಲ್ನ ಇಮಿಡಿಯೇಟಾಗಿ ಕಳಿಸ್ಕೊಡ್ಬೇಕು ವಿದಿನ್ ಸೆವೆಂಟಿ ಟು ಅವರ್ಸ್. ನಾನು ಕೂಡ D N A ಇಂಜಿನಿ genetic engineering student ಆದವನು, ಅದರಲ್ಲೇ ಮಾಸ್ಟರ್ ಡಿಗ್ರಿ ಆಗಿದೆ. ಆಮೇಲೆ ಜೆನೆಟಿಕ್ ಅನಾಲಿಸಿಸ್ ನಾನು ಮಾಡಿದ್ದೀನಿ ಲ್ಯಾಬಲ್ಲಿ. ವಿದಿನ್ ಟ್ವೆನ್ ಸೆವೆಂಟಿ ಟು ಅವರ್ಸಲ್ಲಿನೇ ಕಳಿಸ್ಬೇಕು ಅದನ್ನ. ಇವನು ಅಲ್ಲಿ ಅಲ್ಲಿದ್ದಂಥ ತನಿಖಾಧಿಕಾರಿ ಆದಂಥವನು ಆಫ್ಟರ್ ಟ್ವೆಲ್ ಡೇಸ್ ಇಲ್ಲಿ ಮಡಿವಾಳಕ್ಕೆ ರೀಚ್ ಆಗುತ್ತೆ. Is it not a doubt?
ಹಾಂ, ಮೂರು ದಿನ ಒಳಗಡೆ ಕಳಿಸಿದರೆ ಕರೆಕ್ಟಾಗಿ ಗೊತ್ತಾಗ್ತಿತ್ತು. ಫಂಗಲ್ ಇನ್ಫೆಕ್ಷನ್ ಆಗೋ ಮಟ್ಟ ನೋಡಿ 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 ಫಂಗಲ್ ಇನ್ಫೆಕ್ಷನ್ ಆದಮೇಲೆ ಕಳಿಸ್ತಾರೆ. ಅದು ಇಂಥ ವೆರಿ ಸೆನ್ಸಿಬಲ್ ಕೇಸಲ್ಲಿ is it not a doubt? Loopholes ಅಲ್ವಾ? ಬೇಕು ಅಂತಲೇ ಮಾಡಿದ್ದು, ಸುಮ್ಮನೆ ಏನೋ ಮಾಡಿದ್ದಲ್ಲ ಇದು. ಸುಮ್ಮನೆ ತಪ್ಪಾಯಿತು, ಒಂದು ಗಂಟೆ ಒಂದು ದಿನ ಲೇಟ್ ಆಯಿತು ಏನೋ, we agree. ಹನ್ನೆರಡು ದಿನ ಆದಮೇಲೆ ಕಳಿಸಿದ್ದಾರೆ ಅಂತ ಹೇಳಿದರೆ ಬೇಕು ಅಂತಲೇ ಒಬ್ಬರನ್ನ ರಕ್ಷ ನಿಜವಾದ ಅಪರಾಧಿಯನ್ನು ರಕ್ಷಣೆ ಮಾಡೋದಕ್ಕೆ ಮಾಡ್ತಾ ಇದ್ದಾರೆ ತಾನೆ. ಸೊ ಈ ಥರ ಮೆನಿ ಡೌಟ್ಸನ್ನು, ಅನೇಕ ಇದನ್ನುಗಳನ್ನು ನಾನು ಕೇಳ್ತಾ ಹೋದೆ. ನಾನು ಹೇಳಿದ್ದು ಯಾವುದರಲ್ಲಿನೂ ಕೂಡ ದಾಖಲೆ ಇಲ್ಲದೆ ಒಂದೇ ಒಂದು ವಿಷಯನೂ ನಾನು ಮಾತಾಡಿಲ್ಲ, ಮಾತಾಡೋಕ್ಕೂ ಆಗಬಾರ್ದು. ಓ ಯಾಕಂದರೆ ಅದು ಒಂದು ಇಡೀ ಶ್ರೀ ಕ್ಷೇತ್ರ ಅಂಥೇಳಿ ಇಡೀ ಜಗತ್ತೇ ನಂಬುವಂಥ ಶ್ರೀ ಕ್ಷೇತ್ರ ಅದು. ಇವರು ಆ ದೇಶದ ಜೊತೆಗೆ ಟ್ಯಾಗ್ ಆದವರು, ಅದರದ್ದು ಓನರ್ಶಿಪ್ ತೊಗೊಂಡಂಥವ್ರು, ಹಾಂ ಕಾಂಟ್ರಾಕ್ಟ್ ತೊಗೊಂಡವರು. ಅಂಥವ್ರ ಮೇಲೆ ನಾವು ಆರೋಪ ಮಾಡಬೇಕಾದ್ರೆ ನೂರು ಸಾರಿ ಯೋಚನೆ ಮಾಡಬೇಕು. ವಿದೌಟ್ ಪ್ರಾಪರ್ ಡಾಕ್ಯುಮೆಂಟೇಷನ್ಸ್ ನಾವು ಮಾತಾಡೋಕ್ಕಾಗಲ್ಲ. ಎಲ್ಲ ಬೇಕಾದವ್ರು ನನ್ನ ಮೇಲೆ ನಾನು ಹೇಳಿದ್ದೀನಲ್ಲ, ಮಾನನಷ್ಟ ಮೊಕದ್ದಮೆ ಹಾಕ್ರಿ, ಕಟಕಟೆಯಲ್ಲಿ ನಿಲ್ಲಿಸಿ, ಕಟಕಟೆಯಲ್ಲಿ ನಿಂತ್ಕೊಂಡು ಹೇಳ್ತೀನಿ. ಅದನ್ನ ಮಾಡಿ ಅಂದರೆ ಮಾಡೋಕ್ಕೆ ತಯಾರಿಲ್ಲ ನನ್ನ ಮೇಲೆ. ನನ್ನ ಮೇಲೆ ಕೇಸ್ ಮಾಡಬೇಕಲ್ಲ, ನಾನು ಅದೇ ಹೇಳ್ತಾ ಇದ್ದೇನೆ, ನನ್ನ ಮೇಲೆ ಕೇಸ್ ಮಾಡಿಪ್ಪ, ನಾನು ಸುಳ್ಳು ಹೇಳ್ತಾನೆ ಅಂತಲೇ ತಿಳ್ಕೊಳ್ಳಿ, ಕೇಸ್ ಮಾಡಿ. ಕೋರ್ಟ್ ಕೇಳ್ತದೆ ಅವಾಗ ಯಾವ ಆಧಾರದ ಮೇಲೆ ಆರೋಪ ಮಾಡ್ತೆ, ಅವಾಗಾದರೂ ಕೋರ್ಟ್ ಕೇಳ್ತದಲ್ಲ. ಈಗ ಕೇಳ್ತಾನೇ ಇಲ್ಲ ನಮ್ಮದು, ನಮ್ಮನ್ನು ಅಕ್ಸೆಪ್ಟ್ ಅಂದರೆ ಓ ಅವ್ರದ್ದಾ, ಏ ಬ್ಯಾಡ್ರಿ ನೆಕ್ಸ್ಟ್ ಬೆಂಚಿಗೆ ಹಾಕ್ರಿ ಅಂತ ಹೇಳ್ತಾರೆ. ಕೇಸ್ ಮೇಲೆ ಹಾಕಿದ ಮೇಲೆ ಆದರೂ ನಾನು ಕೇಳಬೇಕಲ್ಲ, ನಾನು ಅವಾಗ ಕೇಳಲೇಬೇಕು. ಸುಖ ಸುಮ್ಮನೆ ಇವ್ರು ಹೇಳಿಬಿಟ್ರು ಇವ್ರು ಜೈಲಿಗೆ ಹಾಕ್ರಿ ಅಂದರೆ ಹೆಂಗಾಗ್ತದೆ? ನನ್ನ ನಾನು ಕೂಡ ಪ್ರಜೆನೇ, ಈ ದೇಶದ ಪ್ರಜೆನೇ, ನನ್ನ ಮಾತು ಕೂಡ ನ್ಯಾಯಾಲಯ ನ್ಯಾಯಾಲಯದ ವ್ಯವಸ್ಥೆ ಕೇಳಬೇಕು. ಅವಾಗ ಹೇಳ್ತೀನಿ ನಾನು. ಸುಮಾರಿದೆ ಸೌಜನ್ಯ ಪ್ರಕರಣ ಒಂದೇ ಅಲ್ಲ, ಸೌಜನ್ಯ ಪ್ರಕರಣಕ್ಕಿಂತ ಹಿಂದೆ ನೋಡಿ ಕಂಟಿನ್ಯೂಸ್ ಮರ್ಡರ್ಸ್, ರೇಪ್ ಮರ್ಡರ್ ಆಗ್ತದೆ, ಆರೋಪಿನೇ ಸಿಗಲ್ಲ ಅಂದರೆ ಏನಾದ್ರ ಅರ್ಥ? ಆಮೇಲೆ ಎಲ್ಲಿ ಧರ್ಮಸ್ಥಳದ ಒಳಗಡೆನೇ ಆಗಿದೆ. ನಾನು ಸುಮಾರು ಕಡೆ ಇದನ್ನೇ ಹೇಳ್ತಾ ಬಂದಿದ್ದೀನಿ. ಪಾಪ ಇವತ್ತು ನಾವು thanks to Sameer, ಪಾ ಎಲ್ಲಿದ್ದೋ ಏನೋ ನೋಡಿ, ಅದು ಶಕ್ತಿ, ಅದು ಸೌಜನ್ಯ ಶಕ್ತಿ. ನಿಜವಾಗ್ಲೂ ಕೂಡ ನಾವು ಹೇಳ್ತಾ ಇದ್ದಿದ್ದನ್ನು ಅದು ಥೌಸಂಡ್ ಟೈಮ್ಸ್ ಜೋರಾಗಿ ಅವನ ಧ್ವನಿ ರೀಚ್ ಆಯಿತು. ಹೀಗಾಗಿ ನಾವು ಅವನ ಬೆಂಬಲಕ್ಕೆ ನಿಂತ್ಕೊಂಡಿದ್ದೀವಿ Sameer. We appreciate and we support Sameer.
Immediate ನೀವೇನೇ ಹೋಗಿದ್ದಲ್ಲ ಸರ್, ಲೈವಲ್ಲೆಲ್ಲ ನೋಡಿದೆ.
ಹೌದು, ಅದು ನಮ್ಮ ರೆಸ್ಪಾನ್ಸಿಬಿಲಿಟಿ.
ಓಕೆ. ಸಮೀರ್ ಅವಾಗ ಬಳ್ಳಾರಿಲಿ ಇರ್ನಿಲ್ವಾ, ಬೆಂಗಳೂರಲ್ಲಿ ಇದ್ರಾ?
ಬೆಂಗಳೂರಲ್ಲಿದ್ದ.
ಓಕೆ.
ಹಾಂ, ಅವ್ರ ಮನೆಗೆ ಪಾಪ ನನಗೆ ಹೀಗೆ ಕುಂತಿದ್ದೆ, ನನ್ನ ಮನಸ್ಸು ತಡೀಲಿಲ್ಲ. ಬಟ್ ಕಂಟಿನ್ಯೂಸ್ ಫೋನ್ ಮಾಡಿದ್ದೆ, ಅಣ್ಣ ನಾನು
ಅಂದರೆ ನೀವು ಆ ವಿಡಿಯೋ ನೋಡಿದ್ರಿ ಸಮೀರ್ ಮಾಡಿದ್ದು?
ಹ್ಞೂ ನೋಡಿದೆ ನೋಡಿದೆ.
ಓಕೆ.
ಆದರೆ ಇಲ್ಲ ರೀ ಪಾಪ, ಒಂದು ಯಾರು ಅಂತಲೇ ನಮಗೆ
ಸರ್, ನಿಮಗೂ ಅವನಿಗೂ ಏನೂ ಸಂಬಂಧ ಇಲ್ಲ.
ಮುಂಚೆಯಿಂದಲೂ ಗೊತ್ತಿರಲಿಲ್ಲ.
ಯಾರು ಅಂತಲೇ ಗೊತ್ತಿಲ್ಲ ನನಗೆ.
ಓಕೆ. ಹ್ಞೂ ಹ್ಞೂ
ಆಮೇಲೆ ನನಗೆ ಫೋನ್ ಮಾಡಿದಾಗ ಫಸ್ಟ್ ಹೇಳಿದ್ದು, sir I am your big fan sir.
ಹ್ಞೂ ನೀವೇ ಫೋನ್ ಮಾಡಿದ್ರಿ
ಅವನು ಅಂದರೆ ಅವನ ನಂಬರ್ ಹುಡುಕಿ, ಯಾಕಂದರೆ ಸಡನ್ನಾಗಿ ಮಾರ್ನಿಂಗ್ ಫೋರ್ ಓ ಕ್ಲಾಕಿಗೆ ಅದು ಬ್ಲಾಕ್ ಆಗಿಬಿಟ್ಟಿತ್ತು.
ವಿಡಿಯೋ?
ಬೆಳಗ್ಗೆ ಒಂದು ಎಂಟು ಗಂಟೆಗೆ ಏಳು ಏಳುವರೆಗೆ ಮಹೇಶ್ ಶೆಟ್ಟರು ಅದು ಬ್ಲಾಕ್ ಆಗಿಬಿಟ್ಟಿದೆ ನೋಡಿರಿ, ಅದು ಒಬ್ಬ ಹುಡುಗ ಮಾಡಿದ್ದು ಸಮೀರ, ಅದು ದೂತ ಅಂತ. ಅವನ ಹೆಸರು ಗೊತ್ತಿದ್ದಿಲ್ಲ ಮಹೇಶ್ ಶೆಟ್ಟರಿಗೆ. ದೂತ ಇದನ್ನು ಬ್ಲಾಕ್ ಆಗಿಬಿಟ್ಟಿದ್ದಾರೆ ಗಿರೀಶ್ ನೋಡಿರಿ ಅದನ್ನ ಅಂತ. ನಾನು ಎದಕ್ಕೆ ಬ್ಲಾಕ್ ಆಯಿತು ಬ್ಲಾಕ್ ಆಯ್ತು ಕೂಡ ನೋಡ್ತೀನಿ, ಸಿಕ್ಕಾಪಟ್ಟೆ ಅದು ಚರ್ಚೆ ಆಗ್ತಾಯಿದೆ, ಬೇರೆ ಬೇರೆ ಯೂಟ್ಯೂಬರ್ ಅಪ್ಲೋಡ್ ಮಾಡ್ತಾಯಿದ್ದಾರೆ. ಆವಾಗ ನಾನು ಇವ್ರ ನಂಬರ್ ಯಾವುದು ಸ್ವಲ್ಪ ತಿಳ್ಕೊಳ್ಳಿ ಅಂತೇಳಿ, ಯಾಕಂದರೆ ನೀವು ಯೂಟ್ಯೂಬ್ನಲ್ಲಿ ಮಾಡಬೇಕಾದ್ರೆ ಕೆಲವೊಬ್ಬರು ಹಾಕಿರ್ತಾರೆ ಕಾಂಟ್ಯಾಕ್ಟ್ ನಂಬರ್, ಅದೇ ಆದರೂ ಮೇಲ್ I D ಅದನ್ನೇನಾರ ಮಾಡಿ ಅಂತ.
ಹೌದು, I D, contact number ಎಲ್ಲ ಹಾಕಿರ್ತಾರೆ.
ಬಟ್ ಸಮ್ ನಮ್ಮ ಟೀಮ್ ಏನಿದೆ ಅದನ್ನು ಏನೋ ಮಾಡಿ ತೊಗೊಂಡಿದ್ದಾರೆ. ಅದನ್ನ ತೊಗೊಂಡ್ರು ಅಥವಾ ಬಟ್ ಯಾರೋ ಕಂಡು ಹಿಡಿದಾರೋ. ಫಸ್ಟ್ ಮಹೇಶ್ ಶೆಟ್ಟರ್ ಮಾತಾಡಿದರು, ನಿನ್ನ ಯಾರಾದರೂ ಒಬ್ಬೇ ಒಬ್ಬ ಮುಟ್ಲಕ್ಕೂ ಆಗಲ್ಲ, ನಾವಿರ್ತೀವಿ, ತಲೆ ಕೆಡಿಸ್ಕೋಬೇಡ ಅಂತ ಅವ್ರು ಹೇಳಿದರು. ಆಮೇಲೆ ಸರ್ ಗಿರೀಶ್ ಸರ್ ಜೊತೆಗೆ ಒಂದು ಸಾರಿ ಮಾತಾಡಬೇಕು ಅಂತ ಅವ್ರ ಮುಂದೆ ಹೇಳಿದಾರಂತೆ. ಆವಾಗ ನನ್ನ ನಂಬರ್ ಕೊಟ್ಟಿದ್ದಾರೆ. ಅವ್ನು ನನಗೆ ಮಾಡಿದ್ದಾನೆ ಅನ್ನೋ ನಂಬರ್ ನಾನು ಜಾಸ್ತಿ ಇದನ್ನು ಮಾಡಲ್ಲ.
ಓಕೆ
ಆಮೇಲೆ ಇದೇ ನಂಬರ್ ಅಂದ್ಕೊಳ್ಳೆ ಪಾಪ ಮತ್ತೆ ಇಮಿಡಿಯೇಟಾಗಿ ನಾನು ಮಾತಾಡಿದೆ, I am Girish Mattannavar, please take my call, regards Girish Mattannavar ಅಂತೇಳಿ ನಾನು ವಾಟ್ಸಪ್ ಮೆಸೇಜ್ ಹಾಕಿದ್ದೀನಿ. ಮೋಸ್ಟ್ಲಿ ಮೆಸೇಜ್ ಇದ್ದರೆ ತೋರಿಸ್ತೀನಿ ಅದು ನಿಮಗೆ, ಡಿಲೀಟ್ ಆಗಿಲ್ಲ ಅಂದರೆ. ಆವಾಗ ನನಗೆ ಅವನಿಗೆ ಇದನ್ನಾಗಿತ್ತು, ಸರ್ ಭಾಳ ಖುಷಿ ಆಯ್ತು ಸರ್ ನನಗೆ, I am your fan sir ಅಂತೆಲ್ಲ ಹೇಳಿದೆ. ನೀನು ನನಗೆ ಗೊತ್ತು, ನಾನು ಯಾವಾಗಾರು ನೋಡಿದ್ದೀನೋ ನೀನು ನನಗೆ ಅಂತ ಕೇಳಿದೆ. ಇಲ್ಲ ಸರ್ ನಾನು ನೋಡಿಲ್ಲ, ಬಟ್ ವಿಡಿಯೋದಲ್ಲಿ ಇದ್ರ ಬಗ್ಗೆ ಎಲ್ಲ ನಾನು ಸೌಜನ್ಯ ಸ್ಟಡಿ ಮಾಡಿದ್ದೀನಿ, ನಿಮ್ಮ ಡಾಕ್ಯುಮೆಂಟ್ಸ್ ನಾನೇ ಕಲೆಕ್ಟ್ ಮಾಡ್ಕೊಂಡಿದ್ದೀನಿ. ಅವನು ಇಂಡಿಪೆಂಡೆಂಟಾಗಿ ರಿಸರ್ಚ್ ಮಾಡಿದ್ದಾನೆ. That ಇಲ್ಲ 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 ಇಂಡಿಪೆಂಡೆಂಟಾಗಿ ಇಲ್ಲ ಗೊತ್ತೇ ಇಲ್ಲ.
okay, ಯಾರ್ದು ಹೆಲ್ಪ್ ತಗೊಂಡಿಲ್ಲ, ಹ್ಮ್ ಚ ಇಲ್ಲ. ಹ್ಮ್ ಹ್ಮ್
ಇಂಡಿಪೆಂಡೆಂಟಾಗಿ ಅವನು ವರ್ಕ್ ಮಾಡಿದ್ದಾನೆ, ರಿಸರ್ಚ್ ಮಾಡಿದ್ದಾನೆ, ಪಾಪ ಬೇರೆ ಬೇರೆ ಡಾಕ್ಯುಮೆಂಟ್ಸ್ ಕಲೆಕ್ಟ್ ಮಾಡಿದ್ದಾನೆ. ವೆಬ್ಸೈಟ್ನಲ್ಲಿ ನಾವು ಹೇಳಿದ್ದದು ಹಿಂದೂ ದೇವಸ್ಥಾನನೇ ಆಗಿದ್ದರೂ ಕೂಡ ಅದನ್ನು ಈ ರೀತಿ ಮ್ಯಾನಿಪುಲೇಟ್ ಮಾಡ್ತಾ ಇದ್ದಾರೆ. He has he made his homework as a professional ಜರ್ನಲಿಸ್ಟಾಗಿ ಅವನು ವರ್ಕ್ ಮಾಡಿದ್ದಾನೆ.
hmm hmm
ಏನಂತಾರೆ ಅದಕ್ಕೆ, ರಿಸರ್ಚ್ ಇನ್ವೆಸ್ಟಿಗೇಟಿವ್ ಇನ್ವೆಸ್ಟಿಗೇಟಿವ್ ಇವತ್ತು ಸತ್ತು ಹೋಗಿದೆ ಅದು.
ಇನ್ವೆಸ್ಟಿಗೇಷನ್.
ಬಟ್ ಹೊಸ ಅದಕ್ಕೊಂದು ಹೊಸ ಭಾಷೆ ಬರೆದ ಸಮೀರ್, ಹೊಸ ರೂಪ ಕೊಟ್ಟ.
ಹ್ಮ್ ಯಾಕೆ ಅಂತ ಹೇಳಿದ್ರೆ ಸೆನ್ಸಿಬಲ್, ಸೆನ್ಸಿಟಿವ್ ವಿಷಯ ಸರ್. ಸಮೀರ್ ನೀವು ಭೇಟಿ ಮಾಡ್ತೀರಲ್ಲ, ಯಾವಾಗ ಭೇಟಿ ಮಾಡ್ತೀರಾ, ಹೇಗೆ, ಏನು?
ಮೋಸ್ಟ್ಲಿ ಅದು ಟೂ ಡೇಸ್ ಬ್ಯಾಕ್ ಅದಷ್ಟಾಯ್ತಾ. ಅಷ್ಟಾದಮೇಲೆ ಮರುದಿನ ಅಂದರೆ ನಮ್ದೇನಿತ್ತು ಅವನಿಗೇನಾದ್ರು
ಅವರು ವಿಡಿಯೋ ಮಾಡಾದ್ಮೇಲೆ ಬ್ಲಾಕ್ ಆಗಿದೆ ಅಂತ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ದ ಅಥವಾ ಹೇಗೆ, ಏನು?
ಅಲ್ಲಲ್ಲ ಬ್ಲಾಕ್ ಆಗಿದೆ ಅಂತ ಮಾಡಿಲ್ಲ ಅವನು, ಅವ್ನು ಹೆದರ್ಕೊಂಡು ಬ್ಲಾಕ್ ಮಾಡಿದ್ದಾನೆ.
ಹ್ಮ್ ಅವ್ರೇ ಓನಾಗ ಅವನೇನೆ.
ಥ್ರೆಟ್ ಸ್ಟಾರ್ಟ್ ಆಗಿಬಿಟ್ಟಿದ್ದು. ಹಾಂ, ಯಾಕಂತ ಹೇಳಿದರೆ ಅವನೇ ಎಕ್ಸ್ಪೆಕ್ಟ್ ಮಾಡಿದ್ದಿಲ್ಲ ಎರಡು ದಿನದಲ್ಲಿ ಎಂಟು ಲಕ್ಷ ಹೋಗುತ್ತಂತ ಹೇಳಿ.
ಓಕೆ, ಒಂದು ಕೋಟಿ ಹೋಯ್ತಲ್ಲ ಸರ್, ಒಂದು ಕೋಟಿ ಮೇಲೆ ದಾಟ್ತು.
ಅಷ್ಟಾದ ಕೂಡಲೇ ಹೆದರಕ್ಕೆ ಸ್ಟಾ ಅವನು ಎಡಿಟರ್ ಹೆದರ್ಕೊಂಡು ಬಿಟ್ಟಿದ್ದಾರೆ. ಹಾಂ, ಭಾಳ ಬಂದಿದೆ ಬಂದಿದೆ ಅಂತೆ.
ಅವನಿಗೇನು ಫೋನ್ ಕಾಲ್ಸ್ ಆ ಥರ ಥ್ರೆಟ್ಸ್ ಹಿಂಗೇನು ಬಂದಿದೆಯಂತ? ಓಕೆ
ಅದು ಅವನ ಫೋನ್ ಕಾಲ್ ಥ್ರೆಟ್ಗಿಂತ ಈ ಟ್ರೋಲ್ ಸ್ಟಾರ್ಟ್ ಮಾಡಿಬಿಟ್ರೆ ಅವನಿಗೆ ಹಿಂದೂ ಮುಸ್ಲಿಂ ಅಂಥೇಳಿ, ಅದು ಅವನಿಗೆ ಭಯ ಆಗಿತ್ತು.
ಓಕೆ ಓಕೆ ಹಾಂ
ಈಗ you usually ಒಬ್ಬ ಜರ್ನಲಿಸ್ಟಿಗೆ ಥ್ರೆಟ್ ಬರೋದು ಸಾಮಾನ್ಯ, ಅವನಿಗೆ ಹಿಂದನೂ ಬಂದಿದೆ, ಅವನು ಅದನ್ನು ಫೇಸ್ ಮಾಡಿದ್ದಾನೆ, ಅದೇನೋ ಅವ್ನು ಸೀರಿಯಸ್ ತೊಗೊಂಡಿಲ್ಲ. ಬಟ್ ಅಲಾಂಗ್ ವಿತ್ that ಬೇರೆ ಬೇರೆ ಟ್ರೋಲ್ ಪೇಜಸ್ ಅಂದರೆ one or two only few people started ಏನಂತ ಹೇಳಿದರೆ ಇವನು ಮುಸ್ಲಿಂ ಅಂತ ಸ್ಟಾರ್ಟ್ ಮಾಡಿದರು, ಅದು ಅವನಿಗೆ ಹೆದರಿಕೆ ಬಂದಿದೆ.
ಹ್ಮ್ ಹ್ಮ್
ಯಾವುದೇ ಒಬ್ಬ ಇನ್ನೋಸೆಂಟ್ ಪರ್ಸನ್ಗೆ ಅದನ್ನು ಹಿಂದೂ ಮುಸ್ಲಿಂ ಅಂತ ಮಾಡಿದರೆ, ಅವನು ಹಿಂದೂ ಇರಲಿ ಮುಸ್ಲಿಂ ಇರಲಿ, ಹಿಂದೂ ಮುಸ್ಲಿಂ ಅಂತ ಮಾಡಿಬಿಟ್ರೆ ಭಯ ಆಗುತ್ತೆ.
ಭಯ ಆಗುತ್ತೆ.
ಆ ಭಯ ಸ್ಟಾರ್ಟ್ ಆಗಿದೆ ಅವನಿಗೆ. ಆವಾಗ ಇಮ್ಮಿಡಿಯೇಟಾಗಿ ನಾವು ಮಾತಾಡಿದ ಕೂಡಲೇ ಅವನಿಗೆ ಸ್ವಲ್ಪ ಮಹೇಶ್ ಶೆಟ್ಟಿ ತಿಮರೋಡಿ ಒಬ್ಬ ಹಿಂದೂ ನಾಯಕ ಅಂಥವರೇ ಹೇಳಿದಾರೆ ಅಂತೇಳಿ ಸ್ವಲ್ಪ ಇದನ್ನಾಯಿತು. ಆವಾಗ ಅವ್ರ ಮುಂದೆ ಹೇಳಿದ್ನಂತೆ, ಇಲ್ಲ ಸರ್ ನಾನು ಗಿರೀಶ್ ಸರ್ ಗಿರೀಶ್ ಸರ್ ಜೊತೆಗೂ ನಾನು ಒಂದ್ಸಾರಿ ಮಾತಾಡಬೇಕು, ಆವಾಗ ಅಪ್ಲೋಡ್ ಮಾಡ್ತೀನಿ. ಆವಾಗ ನಾನು ಹೇಳಿದೆ, ನೀನು ಎಲ್ಲಿದೆ ಹೇಳೋ, ಬೇಕಾದ್ರೆ ನಾನೇ ಬರ್ತೀನಿ, ತಲೆ ಕೆಡ್ಸ್ಕೊಳಕ್ಕೂ ಬೇಡ, ಇಂಥವು ಭಾಳ ನೋಡೀವಿ ನಾವು, ನಾವಿರ್ತೀವಿ ಅಂತ ಹೇಳ್ಕೊಳ್ಳೆ ಮತ್ತೆ ಇದನ್ನಾಗಿ ಅಪ್ಲೋಡ್ ಮಾಡಿದ.
ಓಕೆ ಹ್ಮ್
ಅಷ್ಟಾಯಿತು. ಇಡೀ ದಿನ ಎಲ್ಲ ರನ್ ಆಗ್ತಾಯಿತ್ತು.
ಮರುದಿನ ಅವನು ಅಣ್ಣ ನನಗೆ ಹೆದರಿಕೆ ಅಂದರೆ ಮತ್ತೆ ಸುಮಾರು ಇದನ್ನಾಗ್ತಾಯಿದೆ, ಅದು ಅಪ್ಲೋಡ್ ಮಾಡಿದ ಮೇಲೆ ಅದು ಇನ್ನೂ ಜಾಸ್ತಿ ಆಯಿತು.
ಜಾಸ್ತಿ ಆಯ್ತು, ಬೂಮ್ ಆಯ್ತು. ಎಲ್ಲ ಯೂಟ್ಯೂಬರ್ ಬೇರೆ ಬೇರೆಯವರೆಲ್ಲ ಸ್ಟೋರಿ ಮಾಡಕ್ ಸ್ಟಾರ್ಟ್ ಮಾಡಿ ಟ್ರೋಲ್ ಪೇಜಲ್ಲಿ ಹಾಕಿದ್ರು.
ಹಾಂ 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 ಹಾಕಿದರು.
ನೀವು ಹೇಳ್ದಂಗೆ ಪಾಸಿಟಿವ್ ಆಗಿ ಬಂತು, ನೆಗೆಟಿವ್ ಆಗಿ ಬಂತು, ಎರಡು ಸಪೋರ್ಟರ್ಸ್ ಬಂದ್ರು.
ಹಾಂ, ನೆಗೆಟಿವ್ ವೆರಿ ಲಿಟಲ್, ಒಂದು ಟೆನ್ ಪರ್ಸೆಂಟು ಇದನ್ನಾಗ್ತದೆ ಅದು. ಅದೇ ಜಾಸ್ತಿ ಭಯ ಇದನ್ನಾಯಿತು. ಅಣ್ಣ ನಾನು ಇದಕ್ಕೆ ಹೋಗಿ ಸರ್ ಹೋಗ್ತೀನಿ, ನಾನು ಎಲ್ಲಿ ಬಳ್ಳಾರಿಗೆ ಹೋಗ್ತೀನಿ, ಹಾಂ ಬೆಂಗಳೂರಿಂತ ಒಬ್ಬನಿಗೆ ಹೋಗ್ತೀನಿ.
ಎಲ್ಲಿಗೆ ಹೋಗ್ತೀನಿ ಅಂತ? ಇಲ್ಲಿಂದ ಬೆಂಗಳೂರಿಂದ?
ಬೇಡಪ್ಪ, ಎಷ್ಟು ಯಾಕೆ ಹೆದರ್ಕೋ, ಇದೇ ಇಲ್ಲೇ ಇದೇ ಜಾಗದಾಗ ನಿಂತ್ಕೊಂಡು ಹೇಳಿದ್ದು ನಾನು. ಕೆಳಗಡೆ ನೆಟ್ವರ್ಕ್ ಸರಿ ಬರಲ್ಲ, ಮೇಲ್ಗಡೆ. ಸಮೀರ್ ಯಾಕೆ ತಲೆ ಕೆಡಿಸ್ಕೋತೀಯ, ಯಾಕೆ ಹೆದರ್ಕೋತಾ ಇದೀಯಾ ಅಂದ್ಕೊಳ್ಳಿ. ಅಣ್ಣ ನೀವು ನೀವು ಬರ್ಬೇಕು ಸರ್ ಅರ್ಜೆಂಟಾಗಿ ಅಂತಂದ. ನನಗೂ ತಡೆಯೋಕ್ಕಾಗಲಿಲ್ಲ, ಬೇರೆ ಬೇರೆ ಏನೋ ಕಾಲ್ಸ್ ಇದ್ದು ಬ್ಯಾಡ ಬಿಡ ಅಂತೇಳಿ ಫೋನ್ ಒಂದಿಷ್ಟು ಸ್ವಿಚ್ ಆಫ್ ಮಾಡ್ಕೊಂಡು ಲೊಕೇಶನ್ ಹಾಕು ಅಂತೇಳಿ ಸೀದಾ ಲೊಕೇಶನ್ಗೆ ಹೋದೆ. ಕೆ ಆರ್ ಪುರಂ ಅಲ್ಲಿ ತುಂಬ ಸಂಧಿ ಒಳಗಿದೆ ಅವ್ರದ್ದು ಏರಿಯಾ.
ಹ್ಮ್
ಹೋದೆ, ಅಲ್ಲಿ ನೋಡಿ ಒಂದು ಹತ್ತು ನಿಮಿಷ ಆಯಿತು. ಪಾಪ ಅವ್ರ ತಾಯಿ ನೀರು ಮತ್ತು ಅದು ರಂಜಾನ್ಗೆ ಅವರು ಕೆಲವೊಂದಿಗೆ ತಿಂಡಿ ಮಾಡಿರ್ತಾರಲ್ಲ, ಚಕ್ಲಿ, ಹಾಂ ಚಕ್ಲಿನ ಅಂದರೆ ಅವ್ರು ತಿನ್ನಲ್ಲ, ನಮಗೆ ಚಕ್ಲಿ ಮತ್ತೇನೋ ತಿನ್ನಕ್ಕೆ ಕೊಟ್ಟರು.
ಹ್ಮ್ ಹ್ಮ್ ರೋಜಾ ಇದ್ರು
ತಿಂದು ನೀರು ಕುಡ್ದಿದ್ದೀನಿ, ಪೊಲೀಸರು ಬಂದರು ಟಕ ಟಕ ಟಕ.
ಅಲ್ಲಿಗೇನೆ ಡೈರೆಕ್ಟ್?
ಹೌದು, ಹಾಂ ಹತ್ತು ನಿಮಿಷ ಆಗಿದೆ, ಹತ್ತು ನಿಮಿಷ ಆಗಿದೆ.
ಓಕೆ. ಹ್ಮ್ ಹ್ಮ್
ಕದ ಬರ್ಸಿದ್ರು, ಮಸ್ ಮಫ್ತಿಗಳೊಳಗಡೆ ಎಂಟ್ರಿ ಆದರು. ನಾನೇನೋ ಇವ್ರ ಕಡೆಯವ್ರು ಏನಾದರೂ ಅವರು ಉರ್ದುದಲ್ಲಿ ಮಾತಾಡ್ತಿದ್ರು, ಕೋನೆ ಬೈ ಏಕೆ, ನಾನೇ ಅವರು ಇವ್ರು ಇರ್ಬೋದು ಅಂತ ಮಾಡಿದ್ದೆ. ಮತ್ತು ಹಿಂದ್ಗಡೆ ಒಬ್ಬ ಬಂದು ಹಾಂ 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 ಇದರ ಇಚ್ಛೆ ಇದರ ಇಚ್ಛೆ ಅಂತ ನಾನು ಹಿಂದ್ಗಡೆ ಇದ್ದುಕೊಂಡು ಯಾರು ಅಂತ ಕೇಳಿದ್ರೆ ಪೊಲೀಸರು. ನನಗೆ ಅವಾಗ ಇನ್ನೇನೋ ಆಗ್ತಾಯಿದೆ ಅಂತೇಳಿ ಹತ್ತು ಹದಿನೈದು ಜನ ಪೊಲೀಸರು ಎಕ್ದಮ್ ಮನೇಲಿ ಬಂದುಬಿಟ್ರು.
ಹದಿನೈದು ಜನ ಪೊಲೀಸು ಒಬ್ಬ ಸಮೀರ್ಗೆ?
ಹ್ಞೂ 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 ಬಂದುಬಿಟ್ರಿದ್ದಾರೆ. ಅಯ್ಯೋ ಪೂರ್ತಿ ಆ ಕೆಳಗಡೆ ಒಂದಿಷ್ಟು ಜನ ನಿಂತಾರೆ, ಮೇಲ್ಗಡೆ ಒಂದಿಷ್ಟು ಬಂದಾರೆ, ಬಟ್ ಎಲ್ಲರೂ ಮಫ್ತಿಯಲ್ಲೇ ಇದ್ದಾರೆ.
ಓಕೆ.
ಇಲ್ಲಿ ನೋಡಿದರೆ ಸಮೀರನ ತಾಯಿ, ಸಮೀರನ ಅಕ್ಕ, ರೀಸೆಂಟ್ಲಿ ಒಂದು ಟೂ ಮಂತ್ಸ್ ಆಗಿದೆ ಪಾಪ, ವೆರಿ ಇನ್ನೋಸೆಂಟ್ ಫ್ಯಾಮಿಲಿ ಅವ್ರಿಗೆ.
ಬೆಂಗಳೂರು ಶಿಫ್ಟ್ ಆಗಿ ಟೂ ಮಂತ್ಸ್ ಆಗಿದೆ ಅಷ್ಟೇನಾ?
ಇಲ್ಲ, ಬೆಂಗಳೂರಿಗೆ ಶಿಫ್ಟ್ ಆಗಿ ಒಂಬತ್ತು ವರ್ಷ ಆಯಿತು. ಅವನು ಇದ್ದಿದ್ದು ಜಿಗಣಿಯಲ್ಲಿದ್ದ, ಜಿಗಣಿಯಲ್ಲಿ ಇದ್ದಿದ್ದು ಬಂದು ಒಂಬತ್ತು ವರ್ಷ ಆಯ್ತು ಅವನು.
ಓಕೆ. ಹ್ಮ್ ಹ್ಮ್
ಇಲ್ಲಿ ಅಕ್ಕನ ಮನೆಗೆ ಬಂದು ಇದೆಷ್ಟೆಲ್ಲ ಆಯ್ತಲ್ಲ, ಅವನು ಹೆದರ್ಕೊಂಡು ಬಿಟ್ಟಾನೆ. ಅದಕ್ಕೆ ಅವ್ರ ಅಕ್ಕ ಕರೆದಿದ್ದಾಳೆ, ನೀನು ಹೆದರ್ಕೋಬೇಡ, ನಾನಿದ್ದೀನಿ, ನನ್ನ ಮನೇಲಿ ಬಾ ಅಂತ ಕರೆದಿದ್ದಾಳೆ.
ಅಕ್ಕನ ಮನೆಗೆ ಬಂದಿರೋದು.
ಹಾಂ, ಕೆ ಆರ್ ಪುರಂದಲ್ಲಿ ಅವ್ರ ಅಕ್ಕನ ಮನೆ ಇರೋದು.
ಹ್ಮ್ ಹ್ಮ್
ನಾನಿದ್ದೀನಿ ಬಾ ಅಂತ. ಅವ್ರ ಭಾವನು ಕೂಡ ಪಾಪ ವೆರಿ ಸ್ವೀಟ್ ಪರ್ಸನ್. ಅವರು ನೋಡಿ, ನಿನ್ನ ನನ್ನ ಮನೇಲಿ ಆದರೂ ಹಾಗೆ ಮಾಡ್ತೀರಿ, ನಿಮ್ಮ ಮನೇಲಾದರೂ ಹಾಗೆ ಮಾಡ್ತೀರಿ, ತಮ್ಮನಿಗೆ ಮಗನಿಗೆ ಆದರೆ ಎಲ್ಲರೂ ಬಾ ನಾನು ಇರ್ತೀನಿ ಬಾ ಅಂತ ಧೈರ್ಯ ಕಳಿಸಿದ್ದಾರೆ.
ಹೌದು ಹೌದು.
ಅಲ್ಲಿ ಬಂದರು ದಡಾರ್ ಅಂತ ಬಂದು ಸ್ವಲ್ಪ ಸ್ಟಾರ್ಟಿಂಗ್ ರಫ್ ಎನ್ವೈರ್ಮೆಂಟ್ ಶುರು ಆಯಿತು ನಮಗೂ ಅವ್ರಿಗೆ. ಆಮೇಲೆ ಪಾಪ ಅವರು ಕೂಡ ಪೊಲೀಸರು ನನ್ನ ಗುರ್ತ ಹಿಡಿದು ತುಂಬ ಚೆನ್ನಾಗಿ ಮಾತಾಡಿದರು.
ಹ್ಮ್
ಹ್ಞೂ ತುಂಬ ಚೆನ್ನಾಗಿ ಮಾತಾಡಿದರು. ಮತ್ತು ನಮ್ಮ ಪೊಲೀಸ್ ಇದನ್ನೆಲ್ಲ ನಾವು ಹಂಚ್ಕೊಂಡ್ವಿ.
ಓಕೆ. ಏನು ಸರ್, ಸಮೀರ್ ಮೇಲೆ ಎಫ್ ಐ ಆರ್ ಆಗಿತ್ತಾ ಅಥವಾ ಹೇಗೆ?
ಎಫ್ I R ಆಗಿತ್ತು, ನಾನು ಕೇಳಿದೆ. ಯಾಕಂದರೆ ಅವ್ರು ಬಂದಾಗ ಎಫ್ ಐ ಆರ್ ತೊಗೊಂಡು ಬಂದಿದ್ದಿಲ್ಲ.
ಓಕೆ.
ಅಲ್ಲಿ ಬಂದಂಥವರು ಫಸ್ಟ್ ಬಳ್ಳಾರಿ ಪೊಲೀಸರಲ್ಲ, ಅಲ್ಲಿ local K R Puram police station ಅಲ್ಲಿ ಜೂರಿಸ್ಟಿಕ್ಷನ್ ಅವ್ರು ಬಂದರು.
ಹ್ಮ್
ಆವಲಹಳ್ಳಿ ಪೊಲೀಸ್ ಸ್ಟೇಷನ್ ಅವರು ಒಂದಿಷ್ಟು ಜನ ಇದ್ದರು. ಯಾಕೆ ಹತ್ತು ಹದಿನೈದು ಜನ ಅಂದರೆ ಇದಕ್ಕೆ, ಅಂದರೆ ಜಿಗಣಿ ಪೊಲೀಸ್ ಸ್ಟೇಷನ್ನವರು ಬಂದಿದ್ದರು.
ಓಕೆ. ಹ್ಮ್
ನಾನು ಒಬ್ಬೊಬ್ಬರಿಗೆ ಕೇ ಅಂತ ಕೇಳಿದೆ, ನಿಮ್ಮಲ್ಲಿ ಕೇಸ್ ಆಗಿದೆಯಾ? ಇಲ್ಲ ಅಂತಂದರು.
ಹ್ಮ್
ಮತ್ತೆ ಯಾಕೆ ಬಂದಿದ್ದರು? ಇಲ್ಲ ಸರ್, ಈ ಜೂರಿಸ್ಟಿಕ್ಷನ್ ಜಿಗಣಿ ಪೊಲೀಸ್ ಸ್ಟೇಷನ್. ಮತ್ತು ನೀವು ನಿಮ್ಮ ಸ್ಟೇಷನಲ್ಲಿ ಕೇಸ್ ಆಗಿದೆಯಾ? ಇಲ್ಲ.
ಹ್ಮ್
ಮತ್ತು ನೀವು ಯಾಕೆ ಬಂದಿದ್ದೀರಿ ಅಂತ ಹೇಳಿದರೆ, ಇಲ್ಲ ಸರ್, ಅವ್ನ ಮನೆ ಅಲ್ಲಿತ್ತು.
ಹ್ಮ್
ಎಸ್, that is correct. ಅವರು ಪೊಲೀಸರು ತಪ್ಪು ಅನ್ಬಾರ್ದು ನಾವು.
ಹ್ಮ್
ಅವನ ಪ ಒಂದು ಅಡ್ರೆಸ್ ಅಲ್ಲೇ ಐತೆ ಜಿಗಣಿಯಲ್ಲಿ. ಸೊ ಅಲ್ಲಿ ಪೊಲೀಸರು ನ್ಯಾಚುರಲಿ ಬಂದೇ ಬರ್ತಾರೆ.
ಯಾರು ಕೇಸ್ ಕೊಟ್ಟಿದ್ದು? ಕೇಸ್ ಯಾರಾದ್ರೂ ಬೇರೆ ಮೂಲಗಳಿಂದ?
ಹ್ಞೂ ಅದು ಹೇಳ್ತಾರೆ, ಅದು ಅದನ್ನು ಹೇಳ್ತಾನೆ ಕೇಳಿ. ಅದನ್ನು ಆದಮೇಲೆ ಪೂರ್ತಿಯಾಗಿ ಮತ್ತು ಕೇಸ್ ಆಗಿದ್ದೆ ಎಲ್ಲಿ ಅಂತ ಹೇಳಿದ್ರೆ ಬಳ್ಳಾರಿ. ಯಾಕೆ ಬಳ್ಳಾರಿ? ಅವ್ನ ಪರ್ಮನೆಂಟ್ ಅಡ್ರೆಸ್ ಬಳ್ಳಾರಿ, ಕೌಲ್ ಬಜಾರ್.
ಓಕೆ.
ಅವ್ರು ಆಮೇಲೆ ನಡೀರಿ ಸರ್ ಕರ್ಕೊಂಡು ಹೋಗ್ತೀವಿ ನಾವು ಪೊಲೀಸ್. ನಾನು ಹೇಳಿದೆ ಯಾವ ಕಾರಣಕ್ಕೂ ಕರ್ಕೊಂಡು ಹೋಗಿಲ್ಲ ಪೊಲೀಸ್ ಸ್ಟೇಷನ್ಗೆ, ನಾ ಪೊಲೀಸ್ ಜೀಪ್ ಹತ್ಸಕ್ಕೆ ಬಿಡಲ್ಲ.
ಹ್ಮ್
ಯಾಕಂತ ಹೇಳಿದರೆ ಕೋಆಪ್ರೇಷನ್ ಕೊಟ್ಟೇ ಕೊಡ್ತೀವಿ, ಅವ್ನು ಕೊಡ್ತಾನೆ, ಏನಾದರೂ ತಪ್ಪು ಮಾಡಿದರೆ ಕೊಡ್ತಾನೆ, ಎಫ್ ಐ ಆರ್ ಆಗಿದ್ರೆ ಕೊಡಲೇಬೇಕು, ಹೋಗಲೇಬೇಕು.
ಹ್ಮ್ ಹ್ಮ್
ಆದರೆ ನನಗೆ ಗೊತ್ತಿದೆ, ನಾನು ಹೇಳಿದೆ ನೋಡಿ, ಇಲ್ಲಿ ಕೆಳಗಡೆ ನಿಮ್ಮ ಜೀಪ್ ನಿಂತಾವಲ್ಲ, ನಿಮ್ಮ ಜೀಪಿನ ಸುತ್ತಮುತ್ತಲು ಅವ್ರ ಹುಡುಗರಿದ್ದಾರೆ, ಡಿ ಗ್ಯಾಂಗ್ನವರು.
ಹ್ಮ್ ಹ್ಮ್
ಹಾಂ, ಅವ್ರು ವಿಡಿಯೋ ಹಿಡ್ಕೊಂಡು ಕುಂತಿರ್ತಾರೆ ಅಲ್ಲಿ, ನಿಮ್ಮ ಅವ್ರ ಪರವಾದಂಥ ಪತ್ರಕರ್ತರೆಲ್ಲ ವಿಡಿಯೋ ಹಿಡ್ಕೊಂಡು ಕುಂತಿದ್ದಾರೆ ಅಲ್ಲಿ. ಇವನು ಹತ್ತು ಜೀಪ್ ಹತ್ತಬೇಕಾದ್ರೆ ಅದನ್ನೇ ವಿಡಿಯೋ ಮಾಡಿಕೊಂಡು ನೋಡಿ ಹಿಂಗೆ ಮಾಡಿದ, ಜೈಲಿಗೆ ಹೋದ, ಯಾರೂ ಕೂಡ ಮಾಡುವ ಮಾಡಬಾರ್ದು, ಇನ್ಮೇಲೆ ಇವ್ರ ವಿರುದ್ಧ ಧ್ವನಿ ಎತ್ತಬಾರ್ದು ಅನ್ನೋ ಮೆಸೇಜನ್ನು ಇವರು ಕಳಿಸ್ತಾರೆ.
ಹ್ಮ್
ಯಾವ ಕಾರಣಕ್ಕೂ ನಾನು ಹತ್ಸಕ್ಕೆ ಕೊಡಲ್ಲ ಅಂಥೇಳಿ ಬೆಂಗಳೂರು ರೂರಲ್ ಎಸ್ ಪಿ ಸಾಹೇಬ್ರಿಗೂ ಮಾತಾಡಿದೆ, ಇದೇ ಮಾತು ಹೇಳಿದೆ. ನೋಡಿ ಸರ್, ಕೋಆಪ್ರೇಷನ್ ನಾವು ಕೊಡ್ತೀವಿ, ಅವ್ನು ಕೊಡ್ತಾನೆ, is innocent. ಆದರೆ ನೀವು ಹಿಂಗೆ ಮಾಡೋದನ್ನು, ಪೊಲೀಸರು ಜೀಪಲ್ಲಿ ಕರ್ಕೊಂಡು ಹೋಗೋದನ್ನು they take A disadvantage. ನೋಡಿ, ಪೊಲೀ ಇವನೇನೋ ಒಂದು ದೊಡ್ಡ ಅಪರಾಧ ಮಾಡಿಬಿಟ್ಟಿದ್ದಾನೆ, ಟೆರರಿಸಮ್ ಮಾಡಿಬಿಟ್ಟಿದ್ದಾನೆ ಅಂತ ರೀತಿಯಲ್ಲಿ ಬಿಂಬಿಸ್ತಾರೆ. ಅದು ಬೇಡ, ಯಾವ ಕಾರಣಕ್ಕೂ ಕಳಿಸಲ್ಲ ಅಂತ ಹೇಳಿಬಿಟ್ಟೆ ನಾನು. ನೋಟಿಸ್ ತೊಗೊಂಡು ಬನ್ನಿ, ಏನು ಅಪರಾಧ ಮಾತಾಡಿದೆ ತಾನೇ, ಅದಕ್ಕೆ ವಿದಿನ್ ತ್ರೀ ಇಯರ್ಸ್ ಇರ್ತದೆ. Two ninety nine section two ninety nine B N S within three years ಸಜಾ ಇದೆ. ವಿದಿನ್ ತ್ರೀ ಇಯರ್ಸ್ ಇದ್ದವ್ರು ನೀವು ಅರೆಸ್ಟ್ ಮಾಡೋಕ್ಕೆ ಬರೋಲ್ಲ, ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಇದೆ, ಸಾಹೇಬ್ರಿಗೂ ಕೂಡ ಗೊತ್ತಿದೆ. ಮತ್ತು ಅವರು ಕೂಡ ಅದು ಕನ್ವಿನ್ಸ್ ಆದರು, ಪೊಲೀಸ್ ಆಫೀಷಿಯಲ್ಸು ಕೂಡ ಕನ್ವಿನ್ಸ್ ಆದರು, ಮತ್ತು ಪೊಲೀಸ್ ಸ್ಟಾಫ್ಗೂ ಕೂಡ ಅವರು ಸರ್ ಅವ್ರ ಡ್ಯೂಟಿ ಅವ್ರು ಮಾಡ್ಬೇಕು ಮೇಡಮ್. ಇಲ್ಲಿ ಏನಾಗ್ತಾಯಿದೆ, ನಾವು ಅಗೇನ್ಸ್ಟ್ ಪೊಲೀಸ್ ಡಿಪಾರ್ಟ್ಮೆಂಟ್ ಮಾಡ್ತೀವಿ ಅನ್ನೋದಕ್ಕೂ ಅವ್ರು ಪ್ರಯತ್ನ ಮಾಡ್ತಾಯಿದ್ದಾರೆ. We are not against police system ಹಂಗಾಗಿರ್ತದೆ. ಅವ್ರ ಮೇಲೆ ಇವರು ಒತ್ತಡ ತರ್ತಾ ಇದ್ದಾರೆ, ಅರೆಸ್ಟ್ ಮಾಡಿಸ್ಲೇಬೇಕು, ಅರೆಸ್ಟ್ ಮಾಡಿಸ್ಲಿ ಮಿನಿಸ್ಟರ್ನ ಹಿಡ್ಕೊಂಡು.
ಹ್ಮ್ ಹ್ಮ್ ಹ್ಮ್
ಸೊ ಅದು ಕನ್ವಿನ್ಸ್ ಆದರು, ಬಟ್ ಸ್ಟಿಲ್ ಅರೆಸ್ಟ್ ಮಾಡೋರು ಒಂದು ಅಜೆಂಡಾ ಇತ್ತು ಅವ್ರದ್ದು, ಅರೆಸ್ಟ್ ಮಾಡಲೇಬೇಕು ಅಂಥೇಳಿ.
ಹ್ಮ್
ನಾವು ಹೇಳಿದ್ವಿ. ಮತ್ತು ಅವ್ನ ಲಿಂತ್ರ ಅವನ್ನ ನಮ್ಮ ಲಾಯರ್ ಆಫೀಸಿಗೆ ಕರ್ಕೊಂಬಂದ್ವಿ, ಧನಂಜಯ್ ಸರ್ ಆಫೀಸಿಗೆ ಕರ್ಕೊಂಡ್ಬಂದು ರಾತ್ರಿ ಹತ್ತುವರೆಗೆ.
ಓಕೆ.
ಆವಾಗ ನೀವು ನೋಟಿಸ್ ಕೊಡಲೇಬೇಕು, ನಾವು ಬರಲ್ಲ ಅಂತ ಹೇಳಿದ ಮೇಲೆ ನೋಟಿಸ್ ಕೊಟ್ಟು ಮರುದಿನನೇ ಬರ್ರಿ ಅಂತ ನೋಟಿಸಲ್ಲಿ ಬರೆದ್ರು. ಅದು ಆಗಲ್ಲ ಅಂಥೇಳಿ ಕೋರ್ಟಿಗೆ ಹೋಗಿ ಕೋರ್ಟಿಂದ ಸ್ಟೇ ತೊಗೊಂಡು ಬಂದ್ವಿ.
ಹ್ಮ್
ಇವ್ರದ್ದು ಏನು ಪ್ಲ್ಯಾನ್ ಇತ್ತು ಅಂತ ಹೇಳಿದರೆ, ಕೌಲ್ ಬಜಾರ್, ಬಳ್ಳಾರಿಯಲ್ಲಿ ಕೌಲ್ ಬಜಾರ್ ಏನಂತಂದರೆ ಮುಸ್ಲಿಂ ಸಮುದಾಯದವರು ಹೆಚ್ಚಿನ ಸಂಖ್ಯೆಯಲ್ಲಿ ಇರುವಂಥ ಪೊಲೀಸ್ ಸ್ಟೇಷನ್ ಲಿಮಿಟ್ಟು.
ಹ್ಮ್ ಹ್ಮ್
ಇವರು ಪ್ಲ್ಯಾನ್ ಮಾಡ್ಕೊಂಡು ಬಿಟ್ಟಿದ್ರಲ್ಲಿ, ಇಲ್ಲಿ ಸಮೀರನ್ನ ಕರ್ಕೊಂಡು ಹೋಗೋದು, ಅಲ್ಲೇ ಒಂದಿಷ್ಟು ಮುಸ್ಲಿಂ ಸಮುದಾಯದವರು ಜೋರಾಗಿ ಗಲಾಟೆ ಮಾಡೋದು, ಅವ್ರು ಗಲಾಟೆ ಮಾಡೋದನ್ನು ಟಿ ವಿಯಲ್ಲಿ ತೋರಿಸೋದು, ಅವಾಗ ಮುಸ್ಲಿಮರು ಪೊಲೀಸರ ಮೇಲೆ ದಾಳಿ ಮಾಡ್ತಾ ಇದ್ದಾರೆ ಅಂಥೇಳಿ ಒಂದು ಸ್ಕ್ರಿಪ್ಟ್ ಬರೆದಿಟ್ಟಿದ್ರು.
ಹ್ಮ್
ಇದು ಒಂದಿಷ್ಟು ಈ ಪ್ರೋ ರೆಗ್ಯುಲರಾಗಿ ಹೇಳ್ತಾರಲ್ಲ, ಮಾತಾಡ್ತಾರಲ್ಲ, ಹಾಂ ಪ್ರೀ ಪ್ಲ್ಯಾನ್ಡ್ ಮಾತಾಡ್ತಾರಲ್ಲ, ಅವ್ರ ಕಡೆಂತರ ಮುಸ್ಲಿಮ್ರಿಗೆ ಬೈಯೋದಕ್ಕೂ ರೆಡಿಯಾಗಿತ್ತು.
ಪ್ರೀ ಪ್ಲ್ಯಾನ್ಡ್ ಹ್ಮ್ ಹ್ಮ್
ಸೊ ಎಂಟೈರ್ ಇಶ್ಯೂನ ಈ ಸೌಜನ್ಯ ನ್ಯಾಯಪರವಾದಂಥ ಧ್ವನಿಯನ್ನು ಹಿಂದೂ ಮುಸ್ಲಿಮಿಗೆ ಕನ್ವರ್ಟ್ ಮಾಡುವಂಥ ದೊಡ್ಡ ಒಂದು ಷಡ್ಯಂತ್ರ ಇತ್ತು.
ಹ್ಮ್
ಅದು ನನಗೆ ಗೊತ್ತಾಯಿತು. ಗೊತ್ತು ನನಗೆ, I got all ಇದನ್ನು. ಅದೇ ರೀತಿಯೇ ಆಗ್ತಾಯಿತ್ತು. ಬಟ್ ಒನ್ಸ್ ಅಗೇನ್ ಉದಯಗಿರಿದಲ್ಲಿ ಏನಾಯಿತು ಅದೇ ಆಗ್ತಾಯಿತ್ತು. ಅದಕ್ಕೆ ನಮಗೆ ಅದು ಬೇಡ. ನೋಡಿ, ಸೌಜನ್ಯ ಹೋರಾಟದಲ್ಲಿ ಯಾವತ್ತಿಗೂ ಕೂಡ ಗಲಭೆ ಆಗಿಲ್ಲ. ನೀವು ನೋಡಿದ್ದೀರಾ, ಎಷ್ಟೊಂದು ಉಡುಪಿ, ಚಿಕ್ಕಮಗಳೂರು ಇರ್ಬೋದು, ಮಂಗಳೂರು ಇರ್ಬೋದು, ಮೂಡಿಗೆರೆ ಇರ್ಬೋದು, ಮೋರ್ ದೆನ್ ಸಿಕ್ಸ್ಟಿ ಪ್ರೊಟೆಸ್ಟ್ ಆಗಿದೆ. ಒಂದು ಕಡೆಯೂ ಕೂಡ ಕಲಹ ಆಗಿಲ್ಲ. ನಮಗದು ಅಷ್ಟ ಇಲ್ಲ. ಮಹೇಶ್ ಶೆಟ್ಟರು ಕೂಡ ರೆಗ್ಯುಲರಾಗಿ ಮಾನಿಟರ್ ಮಾಡ್ತಾಯಿದ್ರು. ನಾವು ಅದನ್ನು ಇಮಿಡಿಯೇಟಾಗಿ ನಮ್ಮ ಒಳ್ಳೆ ಲೀಗಲ್ ಬ್ಯಾಕಪ್ ಸಿಕ್ತು. ಆ ನೋಟಿಸನ್ನೇ ನಾವು ಸ್ಟೇ ಮಾಡಿಸಿದ್ವಿ. ನೋಟಿಸ್ ಕೊಟ್ಟಿದ್ದೇ ತಪ್ಪು. First of all without F I R ನೀವು ಹ್ಯಾಂಗೆ ಕೊಡ್ತೀರಿ? ಮತ್ತು ನಾಗಪ್ರಸನ್ನ ಸಾಹೇಬರು ಸೂಪರಾಗಿ ಮಾತಾಡಿ ವಿಶ್ಲೇಷಣೆ ಮಾಡಿದ್ದಾರೆ, not a judgement. ಆ ಥರ ಜಸ್ಟಿಸ್ ಇದ್ದಾಗಲೇ ಜನಸಾಮಾನ್ಯರಿಗೆ ಒಂದು ಧೈರ್ಯ ಬರ್ತದೆ. ಇದು ಜನಸಾಮಾನ್ಯರ ಮೂಮೆಂಟು. ಜನಸಾಮಾನ್ಯರು versus V I P. V I ಪಿಗಳು ಏನು ಬೇಕಾದರೂ ಮಾಡ್ಬೋದು ಅಂತಾರೆ. ಬಟ್ ಜಿ ನಮ್ಮ ಕಡೆಯೂ ಒಂದು ಲೀಗಲ್ ಫೈಟ್ ಕೊಟ್ಟಾಗ ಒಳ್ಳೆಯ ಜಸ್ಟಿಸ್ ಇದ್ದಾರೆ. ಯಾವ ಕೋರ್ಟ್ನಲ್ಲಿ ಮಹೇಶ್ ಶೆಟ್ಟಿ thamoredy ಅವರಿಗೆ ನಿನ್ನನ್ನು ಗಲ್ಲಿಗೇರಿಸ್ತೀನಿ ಅಂದಂತಹ ಜಸ್ಟಿಸ್ ಇದ್ದಾರೆ, ಅದೇ ಕೋರ್ಟ್ನಲ್ಲಿ ಕೂಡ ಒಬ್ಬ ಇನ್ಫ್ಲೂಯೆನ್ಷಿಯಲ್ ಪರ್ಸನ್ ಆಗಿದ್ದರಿಂದ ನೀವು ಅವ್ರ ಮೇಲೆ ಎಫ್ ಐ ಆರ್ ಮಾಡ್ತೀರಾ ಅಂತ ಕೇಳ್ತಾರೆ. ಸೊ ಅಂಥ ಸಹೃದಯಿ, pro people, pro law justice ಇದ್ದಾರೆ. ಕಾನೂನನ್ನು ಬಾಯಿ ಮುರಿದು ಜಜ್ಮೆಂಟ್ ಕೊಟ್ಟಂಥ ಜಡ್ಜ್ಗಳು ಇದ್ದಾರೆ. ಸೊ ಇದೆಲ್ಲ ನಡೀತಾ ಇದೆ.
ಹಾಗಾದ್ರೆ ಸಮೀರ್ಗೆ ಇವಾಗ ಸ್ವಲ್ಪ ಧೈರ್ಯ ಬಂದಿದೆ.
ಹೌದು, ರಿಲೀಫ್ ಇದ್ದಾನೆ.
ತುಂಬ ಭಯಪಟ್ಟಿದ್ದವರೆಲ್ಲ ಇವಾಗ ಧೈರ್ಯವಾಗಿದ್ದಾರೆ.
ಹೌದು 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 ಹೌದು.
ಹಾಗಾಗಿ ವಿಡಿಯೋನ ಏನು ಡಿಲೀಟ್ ಮಾಡಿಲ್ಲ ಇನ್ನು.
ಮಾಡಿಲ್ಲ ಮಾಡಿಲ್ಲ.
ಸರ್, ಅಷ್ಟು ಸ್ಮೂತಾಗಿ ಪೊಲೀಸ್ನವ್ರು ಕಾನ್ವರ್ಸೇಷನ್ ಮಾಡಿದ್ರು ಅರೆಸ್ಟ್ ಮಾಡಕ್ಕೆ ಬಂದವರು.
ಹ್ಞೂ, ಅಲ್ಲ, ಮಾಡಲೇಬೇಕಲ್ಲ. ಇಲ್ಲ, ನಾವಲ್ಲಿ ನಮ್ಮದು ಟೀಮ್ ನಾವಲ್ಲಿ ಇದನ್ನಿರಲಿಲ್ಲ ಅಂದ್ರೆ ಎಳ್ಕೊಂಡು ಹೋಗ್ತಿದ್ದಾರೆ ಅವನ್ನ.
ನೀವು ಹೋಗಿಲ್ಲ ಅಂದಿದ್ರೆ.
ಅದು ನೋಡಿ, ಅದು ನಾನು ನಾನಂತಲ್ಲ, ಇದು ಪ್ಲೀಸ್ ಅದನ್ನು ಹೇಳ್ತೇನೆ, ನಾನಂತಲ್ಲ, ನಾನು ಯಾವತ್ತಿಗೂ ಹಾಗೆ ಯಾಕೋ ನನ್ನ ತಲೆಯಲ್ಲಿ ಬಂತು, ಮನಸ್ಸಿನಲ್ಲಿ ಹೋಗ್ಬೇಕು. ನಾನು ಹೋಗಿ ಹತ್ತು ನಿಮಿಷಕ್ಕೆ ಬಂತು ಇದನ್ನಾಯಿತು. ಬಟ್ ಕನ್ವಿನ್ಸ್ ಮಾಡಿದ್ವಿ ನಾವು. ಕನ್ವಿನ್ಸ್ ಮಾಡ್ಬೇಕು, ಯಾಕಂದರೆ ನಾನು ಎರಡೂ ನೋಡಿದ್ದೇನೆ. ಲಾಯರ್ ದೃಷ್ಟಿಕೋನದಿಂದಲೂ ಕೂಡ ಗೊತ್ತು, ಪೊಲೀಸ್ ಪಾಪ ಸ್ಟಾಫದ್ದು ಸಮಸ್ಯೆ ಏನು, ಅವರು ಮಾಡಲೇಬೇಕು, ಮೇಲಿನವ್ರು ಹೋಗಿದ್ದು. ಇಲ್ಲಿ ಸುಖ ಸುಮ್ಮನೆ ನಾವು ಬಾಯಿ ಜಗಳ ಮಾಡಿದರೆ ಏನೂ ಲಾಭ ಆಗಲ್ಲ. We should convince.